ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ರಾಯರಿಗೆ 48 ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು 35ನೇ ದಿನದ ಸೇವೆ ಆಗಿರುತ್ತೆ. ಹಾಗೆಯೇ ರಾಯರದ್ದು ಇವತ್ತು ಗುರುವಾರ. ಗುರುವಾರ ಅಂತಂದ್ರೇ ಏನೋ ಒಂಥರ ವಿಶೇಷ ಇರುತ್ತೆ, ಹಬ್ಬದ ರೀತಿ ಫೀಲ್ ಇರುತ್ತೆ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಆಯಿತು, ಪೂಜೆ ಪಾತ್ರೆನೆಲ್ಲ ತೊಳೆದಿಟ್ಟಾಗಿದೆ. ಈಗ ರಾಯರಿಗೆ ಪೂಜೆ ಮಾಡುವಂತಹ ಸಮಯ. ನಾನಂತೂ ಇತ್ತೀಚೆಗೆ ಪ್ರತಿದಿನ ನೀರಿಗೆ ಗಂಜಲ ಹಾಕಿ ನೆಲ ಒರೆಸ್ತಾ ಇದ್ದೀನಿ. ಪ್ರತಿದಿನವೂ ಕೂಡ ಫೋಟೋನ ಒರೆಸೇನೆ ಪೂಜೆ ಮಾಡೋದು. ಏಕಾದಶಿ ದಿನ ಬಿಟ್ಟು ರಾಯರಿಗೆ ಪ್ರತಿದಿನವೂ ಕೂಡ ಗಂಧ ಇಟ್ಟು ಪೂಜೆಯನ್ನು ಮಾಡ್ತೀನಿ. ಗೊತ್ತಿರೋ ಹಾಗೆ ರಾಯರು ಯತಿಗಳಾಗಿರೋದ್ರಿಂದ ಅವ್ರಿಗೆ ಅರಿಶಿನ ಕುಂಕುಮ ಇಡಬಾರ್ದು. ಅವ್ರ ಭಕ್ತಿ ಅವ್ರಿಗೆ ಇಡಲೇಬೇಕು ಅಂತ ಅನಿಸಿದರೆ ಅದು ಅವ್ರಿಗೆ ಬಿಟ್ಟಿದ್ದು. ನನ್ನ ಪೂಜೆ ಯಾವ ರೀತಿ ಆಗಿರುತ್ತೆ ಅಂತ ನನ್ನ ವ್ಲಾಗ್ಗಳಲ್ಲಿ ಶೇರ್, ನನ್ನ ವೀಡಿಯೋಗಳಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ಕೇಳ್ತಾ ಇದ್ದೀರಾ, ನಾನು ಕೂಡ ರಾಯರ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿಯಾಗಿ ಸೇವೆ ಮಾಡೋದು, ಸಿಂಪಲ್ಲಾಗಿ ಮಾಡಬೇಕು, ತುಂಬ ಟೈಮ್ ಇಲ್ಲ, ಹಾಗೆ ನನಗೆ ಅಷ್ಟು ಹೂ ತಂದು ಅಲಂಕಾರ ಮಾಡಿ ಪೂಜೆ ಮಾಡುವಷ್ಟು ಶಕ್ತಿ ಇಲ್ಲ, ಯಾವ ರೀತಿಯಾಗಿ ಪೂಜೆ ಮಾಡೋದು ಅಂತ ಕೇಳ್ತಾ ಇದ್ದೀರಾ. ತುಂಬಾ ಸಿಂಪಲ್ಲಾಗಿ ಹೇಳ್ತೀನಿ ಯಾವ ರೀತಿಯಾಗಿ ಗುರುರಾಯರನ್ನು ಪೂಜೆ ಮಾಡೋದು ಅಂತ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ. ಫಸ್ಟು ನಾನಿಲ್ಲಿ ಇವತ್ತು ಪುನರ್ವಸು ನಕ್ಷತ್ರ ಇರೋದ್ರಿಂದ ಪೂಜೆ ಮಾಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಪೂಜೆ ಮಾಡಿದೆ ಅಂತ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ಫಸ್ಟು ಮನೆಯೆಲ್ಲ ಒರೆಸಿ, ಪೂಜೆ ಪಾತ್ರೆನೆಲ್ಲ ತೊಳೆದಾಗಿ ಫ್ರೆಶ್ ಅಪ್ ಆಗಿ ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ಫೋಟೋ ಎಲ್ಲ ಒರೆಸಿ ಗಂಧ ಇಡ್ತಾ ಇದ್ದೀನಿ. ನಾನೇ ಇದು ಕಟ್ಟಿರುವಂತಹ ಹೂವು ರಾತ್ರಿ ಬೆಳಗ್ಗೆ ಎದ್ದು ಕಟ್ಟೋದಕ್ಕಾಗೋದಿಲ್ಲ ಅಂತ ನೈಟೇ ಯಾವ ರೀತಿಯಾಗಿ ಹೂವು ಎಷ್ಟು ಹೂ ಬೇಕಾಗುತ್ತೆ ಎಲ್ಲ ಹೂವನ್ನು ಕಟ್ಟಿಟ್ಟಿದ್ದೆ. ಇವಾಗ ಯಾವ ರೀತಿಯಾಗಿ ರಾಯರಿಗೆ ಅಲಂಕಾರ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಆ ರಾಯರಿಗೆ ಅಲಂಕಾರ ಮಾಡ್ತಾ ಇದ್ದೀನಿ. ಪುನರ್ವಸು ನಕ್ಷತ್ರ ನಿನ್ನೆ ವ್ಲಾಗಲ್ಲಿ ಹೇಳ್ದೆ ನಾನು, ನಿನ್ನೆ ವಿಡಿಯೋದಲ್ಲಿ 6:40ಕ್ಕೆ ಮುಗಿಯತ್ತೆ ಅಂತ. ಅಷ್ಟರೊಳಗೆ ಪೂಜೆ ಮಾಡಿದರೆ 11 ಗುರುವಾರಗಳನ್ನು ಪೂಜೆ ಮಾಡಿದಾಗ ಯಾವ ಫಲ ಸಿಗುತ್ತೆ, 11 ಗುರುವಾರಗಳ ವ್ರತ ಮಾಡಿದಾಗ ನಾವೇನು ಅಂದ್ಕೊಂಡಿರೋದಾಗುತ್ತೆ, ನಮಗೆ ಎಷ್ಟು ಒಳ್ಳೆಯದಾಗುತ್ತೆ, ಯಾವ ಫಲ ಸಿಗುತ್ತೆ, ಅದು ಇದೊಂದೇ ಗುರುವಾರ ಪೂಜೆ ಮಾಡಿದಾಗ 11 ಗುರುವಾರಗಳು ಪೂಜೆ ಮಾಡಿರುವಂತಹ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ರಾಯರ ಮಕ್ಕಳು ಯಾರೂ ಕೂಡ ಮಿಸ್ ಮಾಡೋದಿಲ್ಲ, ಎಲ್ಲರೂ ಕೂಡ ಪೂಜೆಯನ್ನು ಮಾಡ್ತಾರೆ. ಆದರೆ ಕೆಲವರಿಗೆ ಗೊತ್ತಿರೋದಿಲ್ಲ, ಅವರು ಸ್ವಲ್ಪ ತಡವಾಗಿ ಪೂಜೆಯನ್ನು ಮಾಡ್ತಾರೆ. ಆದರೆ ಇವತ್ತು ಪೂಜೆ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ, ಎಲ್ಲರೂ ಕೂಡ ಪೂಜೆಯನ್ನು ಮಾಡಿ ಗುರುರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು, ರಾಯರಿಂದ ಆಶೀರ್ವಾದನೂ ಕೂಡ ಸಿಕ್ತು. ಹಾಗೆ ಇದು ಹೊಸ ವರ್ಷದಲ್ಲಿ ಮೊದಲ ಗುರುವಾರ ಆಗಿರುತ್ತೆ, ಅದರಲ್ಲೂ ಪುನರ್ವಸು ನಕ್ಷತ್ರ ಬಂದಿರೋದೇ ವಿಶೇಷ ಅಂತ ಹೇಳ್ಬಹುದು.
ಕೇಳ್ತಾ ಇದ್ದೀರಾ ರಾಯರ ಸೇವೆಯನ್ನು ಯಾವ ರೀತಿಯಾಗಿ ಮಾಡೋದು, ನಮಗೆ ತುಂಬ ಸಮಯ ಇರೋದಿಲ್ಲ, ಇರುವಂತಹ ಸಮಯದಲ್ಲೇ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ. ಹಾಗೆ ಕೆಲವರಿಗೆ ಫಸ್ಟ್ ಹೇಳ್ಬಿಡ್ತೀನಿ, ಕೆಲವರಿಗೆ ರಾಯರನ್ನು ಪೂಜೆ ಮಾಡಬೇಕು ಇವತ್ತಿನ ದಿನ ಅಂತ ಆಸೆ ಇರುತ್ತೆ, ಆದರೆ ಅವ್ರ ಮನೇಲಿ ಗುರುರಾಯರ ಫೋಟೋ ಇರೋದಿಲ್ಲ. ಹಾಗೆ ಒಬ್ಬೊಬ್ಬರಿಗೆ ಡೌಟ್ ಕೂಡ ಇರುತ್ತೆ, ನಾವು ರಾಯರ ಫೋಟೋನ ಮನೇಲಿ ತೊಗೊಂಬಂದು ಪೂಜೆ ಮಾಡ್ಬೋದಾ, ನಮ್ಮ ಮನೆಯಲ್ಲಿ ರಾಯರ ಫೋಟೋನ ಇಡಬಹುದಾ, ಅವರ ಸೇವೆನ ನಾವು ಮಾಡಬಹುದಾ, ಈ ರೀತಿಯಾಗಿ ತುಂಬ ಜನಕ್ಕೆ ಅನ್ನಿಸ್ತಾ ಇರುತ್ತೆ. ಆದರೆ ರಾಯರು ಜಗದ್ಗುರು ಅಂತ ಕರೀತಾರೆ, ಅವ್ರನ್ನ ಯಾರು ಬೇಕಾದ್ರೂ ಪೂಜೆ ಮಾಡ್ಬೋದು. ಅವ್ರಿಗೆ ಯಾವುದೇ ಜಾತಿ ಧರ್ಮ ಏನೂ ಇಲ್ಲ. ಯಾರಾದ್ರೂ ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಪೂಜೆ ಮಾಡ್ತೀನಿ ಅಂತಂದರೆ ಖಂಡಿತವಾಗಿಯೂ ನಮ್ಮ ರಾಯರನ್ನು ಪೂಜೆಯನ್ನು ಮಾಡಬಹುದು. ಆದರೆ ಇವತ್ತಿನ ದಿನ ನಾವು ಪೂಜೆ ಮಾಡಬೇಕು, ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ ಅಂತಂದರೆ ಏನು ಮಾಡೋದು ಅಂತ ಹಿಂದಿನ ವ್ಲಾಗ್ಗಳಲ್ಲೂ ಕೂಡ ವೀಡಿಯೋದಲ್ಲೂ ಹೇಳಿದ್ದೀನಿ. ರಾಯರ ಫೋಟೋ ಇಲ್ಲ ಅಂತಂದರೆ ತುಳಸಿ ಕಟ್ಟೆನ ಮನೆ ಒಳಗೆ, ಅಂದರೆ ತುಳಸಿ ಪಾಟ್ ಇರುತ್ತಲ್ಲ, ಅದನ್ನು ದೇವ್ರ ಮನೇಲಿಟ್ಟು ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ ತಿಳಿಸಿದ್ದೀನಿ. ಫೋಟೋ ತರಬೇಕು ಆಸೆ ಇದೆ, ಯಾವ ವಾರ ತರೋದು ಅಂತ ಕೇಳಿದರೆ ಗುರುವಾರ ತಂದರೆ ಒಳ್ಳೆಯದು, ಅಥವಾ ಯಾವುದೇ ದಿನನಾದ್ರೂ ತಗೊಂಡು ಬನ್ನಿ. ಅದು ಫಸ್ಟ್ನೇ ಪೂಜೆ ರಾಯರಿಗೆ ನಿಮ್ಮ ಮನೆಯಲ್ಲಿ ಗುರುವಾರದಿಂದನೇ ಪ್ರಾರಂಭ ಆಗಬೇಕು. ನೀವು ಬೇಕಾದರೆ ಬುಧವಾರ ತಂದಿಟ್ಕೊಂಡು ಫಸ್ಟ್ನೇ ಪೂಜೆ ನೀವು ಗುರುವಾರದಿಂದ ಪ್ರಾರಂಭ ಮಾಡಿದರೆ ತುಂಬಾ ಒಳ್ಳೆಯದು. ಅಥವಾ ಇವಾಗ ಗುರು ಪುಷ್ಯಾರ್ಕ ಯೋಗ ಇರುತ್ತೆ, ಅಂಥ ದಿನಗಳಲ್ಲೂ ಬೇಕಾದರೆ ತಂದು ಪೂಜೆಯನ್ನು ಮಾಡಬಹುದು. ಅಂಥ ದಿನ ಪ್ರತಿ ಗುರುವಾರನೂ ಕೂಡ ಸಿಗೋದಿಲ್ಲ, ಪ್ರತಿ ತಿಂಗಳು ಕೂಡ ಸಿಗೋದಿಲ್ಲ. ಹಾಗಾಗಿ ನೀವು ಬುಧವಾರ ತಂದು ಗುರುವಾರದಿಂದ ಪೂಜೆಯನ್ನು ಶುರು ಮಾಡ್ಬೋದು. ಹಾಗೆ ಸಿಂಪಲ್ಲಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ ನೀವು ಕೇಳೋದಾದರೆ, ರಾಯರಿಗೋಸ್ಕರ ತುಂಬ ಖರ್ಚು ಮಾಡಬೇಕು ಅಂತ ಏನಿಲ್ಲ, ಹಾಗೆ ದೊಡ್ಡ ಫೋಟೋನೇ ತರಬೇಕು ಅಂತೇನಿಲ್ಲ. ತುಂಬ ಜನ ಫೋನಲ್ಲಿ ನೋಡ್ಕೊಂಡು ಬಿಡ್ತಾರೆ, ಅವರು ಅಷ್ಟು ದೊಡ್ಡ ಫೋಟೋ ಇಟ್ಕೊಂಡಿರ್ತಾರೆ, ಅಷ್ಟು ದೊಡ್ಡದಾಗಿ ಹೂವಿನ ಅಲಂಕಾರ ಮಾಡ್ತಾರೆ, ಅವರಿಗೆ ರಾಯರು ಹೂ ಪ್ರಸಾದ ಕೊಡ್ತಾರೆ. ನಾವು ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ, ಸಣ್ಣ ಫೋಟೋ ಇದೆ, ನಮಗೆ ರಾಯರು ಹೂ ಪ್ರಸಾದ ಕೊಡ್ತಾರೆ, ಆ ರೀತಿಯಾಗಿ ಡೌಟ್ ಎಲ್ಲ ಇಟ್ಕೊಳ್ಬೇಡಿ. ನಾನು ಕೂಡ ಫಸ್ಟು ಪೂಜೆಯನ್ನು ಶುರು ಮಾಡಿದ್ದು ಒಂದು ಪುಟ್ಟ ಫೋಟೋದಿಂದನೇ ಶುರು ಮಾಡಿದ್ದು. ನೀವು ದೊಡ್ಡ ಫೋಟೋ ಆದ್ರೂ ಅಷ್ಟೇ, ಚಿಕ್ಕ ಫೋಟೋ ಆದ್ರೂ ಅಷ್ಟೇ, ರಾಯರು ಅಂದರೆ ರಾಯರೇ ಅಲ್ವಾ. ನೀವು ಹೂವಿನ ಅಲಂಕಾರ ನಮ್ಮ ಹತ್ರ ಮಾಡೋದಕ್ಕೆ ದುಡ್ಡಿಲ್ಲ, ಹೂವಿನ ಅಲಂಕಾರ ಮಾಡೋದಕ್ಕೆ ಅಂದರೆ ಒಂದು ತುಳಸಿ ಗಿಡ ಬೆಳ್ಕೊಂಡಿರ್ತೀರಲ್ವ, ಅದರಲ್ಲಿ ಒಂದು ಕುಡಿ ತುಳಸಿಯನ್ನು ರಾಯರಿಗಿಡಿ. ಮನೆ ಮುಂದೆ ಒಂದು ಪುಟಾಣಿ ಗಿಡ ಇದ್ರೂ ಪರವಾಗಿಲ್ಲ, ಒಂದು ಎರಡು ಹೂವು ಸಿಗ್ತಾಯಿದ್ರೆ ಆ ಒಂದು ಎರಡು ಹೂವನ್ನೇ ಇಟ್ಟು ರಾಯರಿಗೆ ಪೂಜೆ ಮಾಡಿ. ಅದರಲ್ಲಿ ವಿಶೇಷವಾಗಿ ಏನು ಪೂಜೆ ಮಾಡಬೇಕಂತೇನಿಲ್ಲ, ನಿಮ್ಮ ಮನೆ ದೇವರನ್ನು ಪೂಜೆ ಮಾಡ್ತೀರಲ್ಲ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿ. ಆದರೆ ರಾಯರನ್ನು ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ಏಕಾದಶಿ ಮತ್ತು ದ್ವಾದಶಿ ದಿನದ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಇವತ್ತು ಪುನರ್ವಸು ನಕ್ಷತ್ರ ಇರೋದ್ರಿಂದ ತುಪ್ಪ ದೀಪ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಗುರುವಾರದ ದಿನ ತುಪ್ಪ ದೀಪ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ನಮಗೆ ಆಗೋದಿಲ್ಲ ಅಂತಂದರೆ ನೀವು ಬೇಕಾದರೆ ಕೊಬ್ಬರಿ ಎಣ್ಣೆ ಅಥವಾ ದೀಪಕ್ಕೆ ಯಾವ ಎಣ್ಣೆ ಶುದ್ಧವಾಗಿರುವಂತಹ ಎಣ್ಣೆಯನ್ನು ಬಳಸಿ ನೀವು ದೀಪವನ್ನು ಹಚ್ಚಬಹುದು. ಫಸ್ಟು ಗಣಪತಿಗೆ ಪೂಜೆ ಮಾಡಿ, ಮನೆ ದೇವರಿಗೆ ಪೂಜೆ ಮಾಡಿ, ನಂತರ ನೀವು ರಾಯರಿಗೆ ಎರಡು ಊದಿನ ಕಡ್ಡಿನ ಹಚ್ಚಿ ನೀವು ಪೂಜೆ ಮಾಡಿ. ರಾಯರೇ, ನಿಮ್ಮನ್ನೇ ತಂದೆ ತಾಯಿ ಅಂತ ನಾನು ನಂಬಿದ್ದೀನಿ ಭಗವಂತ. ಕಷ್ಟಗಳ ಹಿಂದೆ ತುಂಬ ಇತ್ತು, ಮುಂದೆ ಕಷ್ಟಗಳೆಲ್ಲ ದೂರ ಆಗಲಿ, ಒಳ್ಳೆಯ ದಿನಗಳು ಬರಲಿ ಅಂತ ಕೇಳ್ಕೊಳ್ಳಿ. ಎಲ್ಲದೂ ನೀವೇ ರಾಯರೇ, ನಿಮ್ಮನ್ನೇ ನಂಬಿದ್ದೀನಿ. ಏನು ಕೊಡಬೇಕು ಏನು ಕೊಡಬಾರ್ದು ಎಲ್ಲದೂ ನಿಮಗೆ ಗೊತ್ತು. ಆಶೀರ್ವಾದ ಮಾಡಿ ರಾಯರೇ ಅಂತ ಕೇಳ್ಕೊಳ್ಳಿ, ಖಂಡಿತವಾಗಿಯೂ ಆಶೀರ್ವಾದವನ್ನು ಮಾಡ್ತಾರೆ. ಇವತ್ತಿನ ಗುರುವಾರದ ಪೂಜೆಗೆ ರಾಯರಿಂದ ಆಶೀರ್ವಾದ ಸಿಕ್ತು, ತುಂಬಾ ಖುಷಿ ಆಯಿತು. ಪ್ರತಿದಿನ ಹೂ ಪ್ರಸಾದ ಕೊಡಲೇಬೇಕಂತಲ್ಲ, ಹೂ ಪ್ರಸಾದಕ್ಕೋಸ್ಕರ ಪೂಜೆ ಮಾಡೋದಲ್ಲ, ಭಕ್ತಿಯಿಂದ ಪೂಜೆ ಮಾಡಿರ್ತೀವಿ, ಶ್ರದ್ಧೆಯಿಂದ ಪೂಜೆ ಮಾಡಿರ್ತೀವಿ. ಅವ್ರೇನಾದ್ರೂ ಒಂದು ಸಲ ಹೂ ಪ್ರಸಾದ ಕೊಟ್ಟರು ಅಂತ ಅಂದರೆ ಆ ಖುಷಿಗೆ ಮಿತಿಯೇ ಇರೋದಿಲ್ಲ ಅಂತ ಹೇಳ್ಬೋದು. ನನಗೆ ಹೂ ಪ್ರಸಾದ ಕೊಡೋದಕ್ಕೆ ಶುರು ಮಾಡಿ ತುಂಬಾ ದಿನ ಆಯಿತು. ಫಸ್ಟ್ನೇ ದಿನ ಅಂತೂ ಆ ಖುಷಿಗೆ ಮಿತಿಯೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಖುಷಿ ಪಟ್ಟಿದ್ದೀನಿ, ಅಷ್ಟು ಸಲ thanks ಹೇಳಿದ್ದೀನಿ. ರಾಯರೇ, ನನ್ನನ್ನು ನೀವು ನೋಡ್ತಾ ಇದ್ದೀರಾ, ನನ್ನ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದೀರಾ, ನನಗೆ ನಿಮ್ಮಿಂದ ಹೂ ಪ್ರಸಾದ ಸಿಕ್ತು ಅಂತ. ಇವತ್ತಿನವರೆಗೂ ಕೂಡ ರಾಯರು ಪ್ರತಿ ಸಲ ಹೂ ಪ್ರಸಾದ ಕೊಟ್ಟೋಗ್ಲೂ ಕೂಡ ಅಷ್ಟೇ ಖುಷಿ ಆಗುತ್ತೆ. ರಾಯರೇ, ನನ್ನ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದೀರಾ, ನಿಮಗೂ ನನ್ನ ಮಾತು ಕೇಳಿಸುತ್ತೆ, ನನ್ನ ಮಾತನ್ನು ನೀವು ಕೇಳಿಸ್ಕೊಳ್ತಾ ಇದ್ದೀರಾ ಅಂತ ತುಂಬಾ ಖುಷಿ ಆಗುತ್ತೆ. ಹಾಗೆ ನಾನು ಮೃತ್ತಿಕೆ ಕುಡಿತೀನಿ ಅಂತ ಹೇಳಿದೆ. ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ಮೃತ್ತಿಕೆ ಮತ್ತು ಒಂದು ತುಳಸಿ ಎಲೆನ ಹಾಕಿ ಪೂಜೆ ಮಾಡಿ ಒಂದು 10 ನಿಮಿಷ ದೇವ್ರ ಮುಂದೆನೇ ಬಿಟ್ಟು, ರಾಯರ ಮುಂದೆ ಬಿಟ್ಟು ನಂತರ ಆ ಮೃತ್ತಿಕ ನೀರನ್ನು ಕುಡಿತೀನಿ. ಹಾಗೆ ಹೂ ಪ್ರಸಾದ ಕೇಳಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಇವತ್ತು ತುಂಬಾ ಬ್ಯುಸಿ ಇದ್ದೆ, ಆದ್ರೂ ಕೂಡ ಒಬ್ರದ್ದು ಕೇಳಿದೆ. ಅದು ನನಗೆ ಅವ್ರ ಹೆಸರು ಅರ್ಥ ಆಗಲಿಲ್ಲ, ರುಕ್ಮವ್ವ ಅಂತ ಏನೋ ಹೆಸರು ಬಂತು, ಅದು ನನಗೆ ಅರ್ಥ ಆಗಲಿಲ್ಲ. ಅವರಿಗೆ ತಮ್ಮನ ಮದುವೆ ಸೆಟ್ ಆಗ್ತಾ ಇಲ್ಲ, 2 ವರ್ಷದಿಂದ ಕನ್ಯಾ ನೋಡ್ತಾ ಇದ್ದೀವಿ, ಹೂ ಪ್ರಸಾದ ಕೇಳಿ ತುಂಬ ಕಷ್ಟದಲ್ಲಿದ್ದೀವಿ ಅಂತ ಹೇಳಿದರು. ಹಾಗೆ ಅವರ ಪರ್ಸ್ನಲ್ ಸಮಸ್ಯೆನೂ ಕೂಡ ಶೇರ್ ಮಾಡ್ಕೊಂಡಿದ್ರು. ಹಾಗಾಗಿ ಇವತ್ತು ಗುರುವಾರ, ಹಾಗಾಗಿ ಕೇಳಬೇಕು ಅಂತ ಅಂದ್ಕೊಂಡು ಕೇಳಿದೆ. ರಾಯರಿಂದ ಹೂ ಪ್ರಸಾದ ಆಯಿತು. ನನ್ನ ಕ್ಯಾಮ್ರಾ ಆಫ್ ಮಾಡಿದ ಮೇಲೆ ಪ್ರಸಾದ ಆಗಿದೆ. ಯಾಕಂದರೆ ರಾಯರು ತುಂಬ ತಡವಾಗಿ ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ, ತುಂಬ ಲೇಟ್ ಆಯಿತು. ನಾನು ತುಂಬ ಹೊತ್ತು ವೆಯ್ಟ್ ಮಾಡಿದೆ. ಕ್ಯಾಮ್ರಾ ಆಫ್ ಮಾಡಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಆದಮೇಲೆ ರಾಯರಿಂದ ಹೂ ಪ್ರಸಾದ ಸಿಕ್ತು. ಆದರೆ ತುಂಬ ತಡವಾಗಿ ಕೊಟ್ಟಿದ್ದಾರೆ. ಅದೇ ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ಅನಿಸುತ್ತೆ. ಅದನ್ನು ವೀಡಿಯೋದಲ್ಲಿ ತೋರ್ಸೋದಕ್ಕಾಗಲಿಲ್ಲ, ಯಾಕೆಂದರೆ ಅಷ್ಟು ಟೈಮ್ ಆಗಿತ್ತು. ಇವತ್ತಿನ ರಾಯರಿಗೆ ನನ್ನ ಗುರುವಾರದ ಸೇವೆ ಈ ರೀತಿಯಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.